ನಾ ಇದ್ದಾಗನ ನೀ ಆರ್ತಿ ಹಿಡೀಕಿ.
ಆಹಾ, ನಿನಗ ಮುತ್ತೈತಾನ ಬಂದಾವು.
ಮತ್ ನೀ ಸತ್ ಮ್ಯಾಗೊತ್ತ, ನೀ ಸತ್ತು ಹೋದ ಮ್ಯಾಗೊತ್ತ ಹಿಡ್ಲೇನ? ಒಂದ್ ಯಜ್ಞ ಮಾಡ್ಲಿ, ಯಾಗ ಮಾಡ್ಲಿ, ಹೋಮ ಮಾಡ್ಲಿ, ಮಗ್ಗಲದಾಗ ಮಡದಿರ್ಲಿಲ್ಲ ಅಂದ್ರೆ ನೀ ಮಾಡಿರ್ತಕ್ಕಂಥ ಯಜ್ಞ ಯಾಗಾದಿಗಳೆಲ್ಲ
ಆಹಾ, ನಿನ್ನ ಅಲ್ಲಿ ಕೊಡ್ಸಂಗಿಲ್ಲ ನಿನ್ನ,
ಯಾವ ಫಲಾನು ಕೊಡಂಗಿಲ್ಲ, ನಿನಗ ಅಲ್ಲಿ ಅವಕಾಶನೂ ಇಲ್ಲ.
ಹೌದು,
ಮದುವೆ ಆದ ಮ್ಯಾಗ ಗೊತ್ತ ಗಂಡನ ಕಾಲಿಗೆ ಹೇಂತಿ ಬೀಳ್ತಾಳೋ, ಹೌದಿಲ್ಲ?
ಬೀಳ್ತಾಳು. ಹೌದು.
ಮದ್ವಿ ಮಂಟಪದಾಗ ನಮ್ಮ ಅವ್ವನ ಕಾಲ ನಿಮ್ಮ ಅಪ್ಪ ಬಿದ್ದಾನ.
ಆಹಾ, ಹೌದು ಹೌದು.
ಪ್ರಾರ್ಥನೆ. ಸರಜೋಡಿ ಕಲಾವಂತರು ವಿಷಯಗಳನ್ನ
ಏನೇನು ಮಾತಾಡಿ
ಬಹಳ ಚಂದ ಮಾತಾಡಿ ಹೋದ್ರ ಅವರು, ಹೌದಿಲ್ಲ?
ಹೋಗ್ಯಾರ ಅವ್ರ ಗಾಡಿಗೆ. ಹೌದು.
ಅದಕ್ಕ ನಾವು ಒಂದು ಘರ್ಷಣೆ ಕೇಳಿದೀವಿ.
ಏನಂತ್ರಿಪ್ಪ?
ಅದಕ್ಕೆ ಆಗಳೇ ಪಳ್ಯದಾಗ ಅವರು ಒಂದು ಘರ್ಷಣೆ ಕೇಳಿದ್ರು.
ಅವ್ರ ಪ್ರಶ್ನೆಗೆ ಅವರ ಉತ್ತರ ಹೇಳಿ ಹೋಗ್ಯಾರ ಅವ್ರು.
ಅವ್ರ ಘರ್ಷಣೆಗೆ ಅವರೇ ಉತ್ತರ ಹೇಳ್ಯಾರು.
ಹೇಳ್ಯಾರಿಪ್ಪ.
ಈಗ ನಮ್ಮ ಘರ್ಷಣೆಗೆ ನಾವೇ ಉತ್ತರ ಹೇಳ್ಬೇಕಾಗಿತ್ತು, ಹೌದಿಲ್ಲ?
ಹೌದು ಹೌದು. ಹೆಂಗ್ರಿಪ್ಪ?
ನಾವೇನು ಕೇಳಿದವ್ರ, ನನ್ನವ್ವ ಸರಸ್ವತಿ ಭಾರತಿ ಇವರ ಹುಟ್ಟಿದ ಎಟ್ಟ ವರ್ಷಕ್ಕ ನಿಮ್ಮ ಅವರಾಗಿರ್ತಕ್ಕಂಥ ಶೇಷ ಮತ್ತು ಗರುಡ
ಏನ್ರಿಪ್ಪ? ಆಹಾ ಆಹಾ, ಹುಟ್ಟ್ಯಾರು.
ಹುಟ್ಟ್ಯಾರು, ಉತ್ಪತ್ತಿಯಾಗಿ ಬಂದಾರು ಅಂತ ಕೇಳಿದ್ವಿ, ಹೌದಿಲ್ಲ?
ಹೌದು ಹೌದು. ಆಹಾ,
ಇದು ಹೆಂಗೈತಂದ್ರ ವಿಷ್ಣು ಪುರಾಣ, ಹೌದಿಲ್ಲ?
ಹೆಂಗ್ರಿಪ್ಪ? ಹಾ ಹಾ, ಹೌದು.
ಭಾರತಿ ಮತ್ತು ಸರಸ್ವತಿ ಹುಟ್ಟಿದ,
ಹಾ ಹಾ
ಸರಸ್ವತಿ ಮತ್ತು ಭಾರತಿ ಹುಟ್ಟಿ 2 ವರ್ಷಗಳಾದ ಬಳಿಕ ಶೇಷ ಗರುಡರು ಉತ್ಪತ್ತಿ ಆಯಿತು,
ಹಾ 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 ಹಾ, ಅಂದ್ರ ಹುಟ್ಟಿ ಬಂದ್ರು.
ಹೌದಿಲ್ಲ?
ಹೌದು.
ಸರಸ್ವತಿ ಮತ್ತು ಭಾರತಿ ಹುಟ್ಟಿದ 2 ವರ್ಷಕ್ಕ
ಇವ್ರ ಅಪ್ಪಗಳು.
ಇವರು ಶೇಷ ಮತ್ತು ಗರುಡರು ಅನ್ನತಕ್ಕಂಥವ್ರು ಹುಟ್ಟ್ಯಾರ ಅನ್ನುವಂಗ ವಿಷ್ಣು ಪುರಾಣ 46ನೇ ಪುಟದಾಗ ಬರೆದಿಟ್ಟಾರ, ಹೌದಿಲ್ಲ?
ಹಾ ಹಾ, ಹೌದು ಹೌದು. ಹಾ ಹಾ, ಬಂದ ನೋಡ್ಕೋರಿ.
ಕಮಿಟಿ ಅವರು ನೋಡ್ಕೊಳ್ಳೋದ್ರ ನೋಡ್ಕೊಲ್ಲಿ, ಹೌದಿಲ್ಲ?
ಹೌದು ಹೌದು. ಹಾ ಹಾ
ಇನ್ನು ಅವರ ನಾವು ಕೇರ್ತಕ್ಕಂಥ ಪ್ರಶ್ನೆದೊಳಗ ಒಂದು ಪ್ರಶ್ನೆಗೆ ಅವರು ಉತ್ತರ ಕೊಟ್ಟಾರು, ಹೌದಿಲ್ಲ?
ಹಾ ಹಾ, ಹೌದು.
ಇನ್ನು ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆಕ್ಕ ನಮಗೂ ಒಂದು ಉತ್ತರ ಸಿಕ್ಕತ್ರಿ,
ಹಾ ಹಾ, ಬಂದ್ ನೋಡ್ಕೋರಿ.
ಹೌದಿಲ್ಲ?
ಹೌದು.
ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆದೊಳಗ ಎಷ್ಟನೇ ಪ್ರಶ್ನೆ ಪಾತ್ರ ಕೇಳಿದ್ರ?
ಎಷ್ಟನೇದ್ರಿ?
6ನೇ ಪ್ರಶ್ನೆ, ಹೌದಿಲ್ಲ?
ಆರನೇ ಪ್ರಶ್ನೆ. ಹೌದು.
ಏನರಿಗೆ ಸತ್ಯಶೀಲನೆಂಬ ಮಗನು ಜನಿಸಿ ಶಾಸ್ತ್ರವಿದ್ಯೆ ವೇದಾಧ್ಯಯನ ಇವುಗಳಲ್ಲಿ ಏನಿತನಾಗಿದ್ದು ನೋಡತಕ್ಕಂಥದ, ಹೌದಿಲ್ಲ?
ಹಾ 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 ಹಾ, ಹೌದು.
ಇಲ್ಲಿ ಹೆಂಗೈತಂದ್ರೆ ಇವರಿಗೆ ಸತ್ಯಶೀಲನೆಂಬ ಮಗನು ಜನಿಸಿ ಶಾಸ್ತ್ರವಿದ್ಯೆ ವೇದಾಧ್ಯಯನ ಇವುಗಳಲ್ಲಿ ನಿರತನಾಗಿದ್ದನು.
ಹಾ ಹಾ, ಹೌದು ಹೌದು.
ಇದು ಭವಿಷ್ಯ ಮಹಾಪುರಾಣ
ಹಾ ಹಾ, ಪೇಜ್ ನಂಬರ.
ಪೇಜ್ ನಂಬರ್ 105 ರೀ.
ಹಾ ಹಾ,
ಕಾಗೆಯು ತನ್ನ ಬಳಗವನ್ನೆಲ್ಲವನ್ನೂ ಕರೆದು ತಿನ್ನುವುದು.
ಅದಕ್ಕ
ಹಾ ಹಾ, ಏನತ್ರಿಪ್ಪ?
ಇರ್ಲಿ.
ಇರ್ಲಿ.
ಇನ್ನು ಮುಂದೆ ಕೆಲವೊಂದು ವಿಷಯಗಳನ್ನ ಬಹಳ ಚಂದ ಮಾರ್ಮಿಕವಾಗಿ ಹೇಳಿ ಹೋದ್ರು.
ಮಾತಾಡಿ. ಏನತ್ರಿಪ್ಪ?
ಹೌದಿಲ್ಲ?
ಹೌದು.
ಅವ್ರಿಗೆ ಏನಾಗ್ಯದ ಅಂದ್ರ ಪ್ರತಿಯೊಂದು ಮಾತುಗಳನ್ನ ಬರೀ ಅಲ್ಲೇ ಸುತ್ತಿ ಬಳಸಿ ಮಾತಾಡಕತ್ಯಾರ.
ಏನಾಗೈತಿ? ಏನತ್ತ?
ಹೌದಿಲ್ಲ?
ಹೌದು.
ಧೈರ್ಯ ಮಾಡಿ ಮುಂದೆ ಹೆಜ್ಜೆ ಇಡಾಕ್ ತಯಾರಿಲ್ಲ ಅವ್ರು.
ಹಾ ಹಾ, ಹೆಂಗ?
ಹೌದಿಲ್ಲ?
ಹೌದು.
ವಿಷಯ ನಿಮ್ಮನ್ನ ಏನು ಕೇಳಿದೀವಿ, ಪುರಾಣದಾಗ ನಿಮ್ ಕಡೆ ಇತ್ತಂದ್ರ ಹೇಳ್ರಿ, ಇರ್ಲಿಲ್ಲ ಅಂದ್ರ ಇಲ್ಲತ್ತ ಹೇಳ್ರಿ.
ಹೌದು.
ಹೌದಿಲ್ಲ?
ಆಹಾ.
ಸೊನ್ನೆದೊಳಗ ನಿಮ್ಮ ಅಪ್ಪನ ನಾಮ ಇಟ್ರಿ, ಅಲ್ಲೆಲ್ಲ ಅವನಿಂದ ನಾವು ಹುಟ್ಟೈತಿ ಅಂತ ಹೇಳ್ರಿ.
ಆಹಾ.
ಅವನಿಂದ ಏನು ತಯಾರಾಗೈತಿ ಅದೆಲ್ಲ ಐಕ್ಯ ಮತ ಹೊಂದೈತಿ ಅನ್ನುವಂಗ ನೀವು ಹಾಡಿದ್ದ, ನೀವು ಹೇಳಿದ ಪುರಾಣದಾಗ ವಿಷಯ ಬರೆದಿಟ್ಟ.
ಆಹಾ. ಹೌದು ಹೌದು.
ಹೌದಿಲ್ಲ?
ಆಹಾ.
ಪುಟ 4 ವಿಷ್ಣು ಪುರಾಣ ಏನು ಹೇಳಿಲ್ಲ, ಅದೇ ವಿಷ್ಣು ಪುರಾಣದಾಗ ಐಕ್ಯಮತ್ಯವನ್ನ ಹೊಂದೈತಿ ಅಂತ ಬರೆದಿಟ್ಟಾರ.
ಆಹಾ. ಆಹಾ, ಅಂದ್ರ ಅಳಗಾಲ ಗೆತ್ತೆತ್ತ ಬರ್ದಿಟ್ಟಾರ.
ಹೌದಿಲ್ಲ?
ಹೌದು.
ಇವತ್ತು ನಮ್ಮವ್ವ ಮಹಾಮಾತ್ಯದಿಂದ ಇದು ಜಗತ್ತೆಲ್ಲ ಹುಟ್ಟಿತು ಅಂತ ನಾವು ಹೇಳಿದೀವಿ.
ಹೌದು.
ಇದಕ್ಕೆ ನಿಮ್ಮ ಅವ್ವನಿಂದ ಏನು ಸೃಷ್ಟಿ ಆಗೈತಿ ಅದೆಲ್ಲ ಐಕ್ಯಮತ ಹೊಂದೈತಿ ಅನ್ನುವಂಗ ಸ್ಟೇ ಇತ್ತಂದ್ರ ತಗೊಂಡ ಬರ್ರಿ.
ಹೌದು ಹೌದು, ಕರೆ ಐತ್ಲೆ.
ಹೌದಿಲ್ಲ?
ಹಾ ಹಾ.
ಅಂದ್ರ ತೊಡಿಗೆ ತೋಡ ಮುರಿದ ಮಾತಾಡುವಂತ ಮಾತದ.
ಆಹಾ, ಮಾತಿಗೆ ಮಾತು ಮೂರು ಮಾತಂತ ಮಾತಿದ.
ಹೌದಿಲ್ಲ?
ಹೌದು.
ಏನ ನೋಡಿ ನಿಮ್ಮನೊಂದು ಮಾತು ಇವತ್ತು ನಾವ್ ಏನಕ್ಕೆ ಕೇಳಿದ್ರ ನಮ್ಮನ್ನೇನು ಕೇಳ್ತಾರೋ, ಇದು ಹುಟ್ಟಿದೆಲ್ಲ ಬ್ರಹ್ಮಾಂಡ, ಈ ಸೃಷ್ಟಿ ಎಲ್ಲ ಮಹಾ ಮಾತೆದನ ಐತಿ ಅನ್ನುವಂಗ ಏರ ಇತ್ತಂದ್ರ ಹೇಳತ್ತ.
ಏನ್ರಿಪ್ಪ? ಹಾ ಹಾ. ಹೌದು ಹೌದು.
ಅಕ್ಕಿದ ಅಲ್ಲ ಅನ್ನುವಂಗ ಇತ್ತಂದ್ರ ಮೊದಲು ಹೇಳ.
ಹೌದು, ಆಕಿದ ಅಲ್ಲ ಅನ್ನೋಂಗಿತ್ತಂದ್ರ.
ಹೌದಿಲ್ಲ?
ಹೌದು.
ನಮ್ಮ ಅವನಿಂದ ಏನು ಸೃಷ್ಟಿ ಆಗೈತಿ, ಒಟ್ಟ ನಿಮ್ಮ ಅವನ ಸೃಷ್ಟಿ ಎಲ್ಲ ಐಕ್ಯ ಮತ ಹೊಂದೈತಿ ಅಂತ ನೀ ಹೇಳಿದೆ ಅಂದ್ರ ಇದೆಲ್ಲ ಹಾಕಿದ ಐತಿ, ಈಗ ಸದ್ದ ನಡೆದಿದ್ದು ಹಾಕಿದ ಅನ್ನುವಂಗ ಹೇಳಾಕ ಬರ್ತೈತಿ.
ಆಹಾ. ಆಹಾ. ಹೌದು ಹೌದು.
ಹೌದಿಲ್ಲ?
ಆಹಾ.
ಮತ್ತ ನಿಂದ ಏನ ನಿಮ್ಮ ಅಪ್ಪಂದ ಏನ್ ಹೇಳಿರಿ, ಅದೆಲ್ಲ ಅಳಗಾಲ ಆಗೈತಿ, ಐಕ್ಯ ಮತ ಹೊಂದೈತಿ.
ಒಂದೇ ಐತಿ.
ಹೌದಿಲ್ಲ?
ಹೌದು.
ಇದು ಹೊಂದಿಲ್ಲ ಅನ್ನುವಂಗರ ಇತ್ತಂದ್ರ ಯಾವ್ದಾರ ಪುರಾಣದಾಗ ಹದ್ನಾರ ಹೇಳ್ರಿ.
ಅದ್ನಾರ ತಗೊಂಡು ಬರ್ರಿ.
ಹೌದಿಲ್ಲ?
ಆಹಾ.
ಸುಮ್ಮನೆ ಹೊಳ್ಯಾಳಿ ಮಾತು ಅವನೇ ಮಾತು ಬಳಸಾಕ್ ಹೋಗ್ಬೇಡ್ರಿ.
ಹೌದು.
ಹೌದಿಲ್ಲ?
ಆಹಾ.
ಇನ್ನು ಮುಂದೆ ಎಲ್ಲಿಗೆ ಬಂದಾರಂದ್ರ
ಎಲ್ಲಿ ಬಂದಾರು?
ದಕ್ಷ ಬ್ರಹ್ಮ ಯಜ್ಞ ಹೂಡಿದ್ದ.
ಹಾ ಹಾ, ಹೂಡಿದ್ದ.
ಹೌದಿಲ್ಲ?
ನಿಮ್ಮವು ಸುಟ್ಟವನ್ ಸಾತ್ಲು.
ಹೌದಿಲ್ಲ?
ಹೌದು.
ದಕ್ಷ ಬ್ರಹ್ಮ ಯಜ್ಞ ಹೂಡಿದ, ಮಗಳನ್ನ ಕರಿಲಿಲ್ಲ.
ಆಹಾ, ಅಳ್ಯಾಣ ಕರ್ಲಿಲ್ಲ.
ಹೌದಿಲ್ಲ?
ಹೌದು.
ಅಳ್ಯಾನೂ ಕರಿಲಿಲ್ಲ, ಮಗನು ಮಗಳನ್ನೂ ಕರಿಲಿಲ್ಲ.
ಆಹಾ.
ಅವಾಗ ಅಪ್ಪನ ಯಜ್ಞಕ್ಕ ನಿಮ್ಮ ಅವ್ವ ಹಾದಳು.
ಹೋದಳು.
ಹೌದಿಲ್ಲ?
ಹೌದು.
ಸುಟ್ಕೊಂಡು ಯಜ್ಞ ಬಿದ್ದ, ಸತ್ತು ಹಾದಳು.
ಸತ್ ಹೋದ್ಲು. ಹಾ ಹಾ, ಚಲೋ ಮಾಡಿ ಹೋದ್ರಿ ಹೇಳ.
ಹೌದಿಲ್ಲ?
ಹೌದು.
ಅನ್ನುವಂತ ಹಾಡ ಹಾಡ್ರವ್ರು.
ಹಾಡ್ಯಾರಲ್ಲ.
ಹೌದಿಲ್ಲ?
ಹೌದು.
ಇಲ್ಲಿ ವಿಷಯ ಹೆಂಗೈತಂದ್ರ, ಮೊದಲು ನೋಡ, ಸತಿದೇವಿ ಹುಟ್ಟಬೇಕಾರ
ಹೆಂಗ್ರಿಪ್ಪ? ಆಹಾ.
ಯಾರು?
ಹೌದು, ನಮ್ಮವ್ವ ಸತೀದೇವಿ ಹುಟ್ಟಿ ಬರಬೇಕಾರ ನಿಮ್ಮ ಅಪ್ಪ ಉಗ್ರವಾಗಿರ್ತಕ್ಕಂಥ ತಪಸ್ಸನ್ನ ಮಾಡ್ಯಾನ.
ಹಾ ಹಾ ಆಹಾ ಮಾಡ್ಯಾನ.
ಹೌದಿಲ್ಲ?
ಆಹಾ
ಅವಾಗ ನೋಡು, ಉಗ್ರವಾದಂತ ತಪಸ್ಸನ್ನ ಮಾಡಿ ಆದಿಶಕ್ತಿ ನೀನೇ ನನ್ನ ಮಗಳಾಗಿ ಹುಟ್ಟಬೇಕಂತ ನಿಮ್ಮ ಅಪ್ಪ ಏನ್ ಮಾಡ್ಯಾನಂದ್ರ ಅಲ್ಲಿ ವರ ಬೇಡ್ಯಾನ, ವರ.
ಆಹಾ ವರ ಬೇಡ್ಯಾನ ನಿಮ್ಮ ಅಪ್ಪ.
ಹೌದಿಲ್ಲ?
ಹೌದು.
ಭಕ್ತಿ ನೋಡ ಗಣಗೌರವಾಗಿರ್ತಕ್ಕಂಥ ಭಕ್ತಿ ಮಾಡಿದಾಗ ಅವನ ಭಕ್ತಿಗೆ ನನ್ನವ ಆದಿಶಕ್ತಿ ಒಲದಳು.
ಒಲದು.
ಏನು ಬೇಡ್ತಿ ಬೇಡಂದಾಗ ನೀನೇ ನನ್ನ ಹೊಟ್ಟಿಲೆ ಮಗಳಾಗಿ ಹುಟ್ಟಬೇಕಂತ ನಿಮ್ಮ ಅಪ್ಪ ವರ ಬೇಡ್ಯಾನ.
ಹೌದು, ದಕ್ಷ ಬ್ರಹ್ಮ.
ಹೌದಿಲ್ಲ?
ಹೌದು.
ಅವಾಗ ವರ ಕೊಡುವಂತ ಸಂದರ್ಭದಾಗ ನಮ್ಮವ್ವ ಏನ್ ಹೇಳ್ಯಾಳಂದ್ರ, ನಾನಾ ನಿನ್ನ ಮಗಳಾಗಿ ಹುಟ್ಟುತ್ತನ, ಯಾವಾಗ ನೀ ಮಗಳನ್ನುವಂತ ಮಮಕಾರ ಹಿಡಿಯಂಗಿಲ್ಲ, ಯಾವಾಗ ನೀ ನನ್ನ ಮರಿತಿ ಅವಾಗ ಇದು ನಿನ್ನಿಂದ ಬಂದಿರತಕ್ಕಂಥ ದೇಹವನ್ನ ನಾ ತ್ಯಾಗ ಮಾಡ್ತಾನಂತ ಮಗಳ
ಏನ್ರಿಪ್ಪ? ಆಹಾ ಆಹಾ ಮರಿತಿ, ಆಹಾ ಅಪ್ಪಗ.
ಅಪ್ಪನಲ್ಲಿ ವಚನ ತಗೊಂಡು ವರ ಕೊಟ್ಟ ಅವನ ಮಗಳಾಗ್ಯಾಳ.
ಹೌದು ಹೌದು.
ಹೌದ್ರ?
ಆಹಾ
ಅವಾಗ ನೋಡ, ನಿಮ್ಮ ಅಪ್ಪ ಯಜ್ಞವನ್ನು ಹೂಡಿದಾಗ ಮಗಳನ್ನು ಮಮಕಾರ ಬಿಟ್ಟಾನ.
ಬೆಟ್ಟಾನ.
ಹೌದ್ರ?
ಹೌದು.
ಮಗಳನ್ನು ಯಾವಾಗ ಮರೆತೋ ಆ ಅಪ್ಪನಿಂದ ಬಂದಿರತಕ್ಕಂಥ ಈ ದೇಹ ಇಡಬಾರದ ತಿಳ್ಕೊಂಡ ಅಪ್ಪನ ಯಜ್ಞಕ್ಕ ಬಂದ ಯಜ್ಞದೊಳಗ ಅವನಿಂದ ಬಂದ ದೇಹ
ಆಹಾ ಆಹಾ ತ್ಯಾಗ ಮಾಡಿಬಿಟ್ಟಾಳ.
ತ್ಯಾಗ ಮಾಡಿಬಿಟ್ಟ.
ಹೌದು ಹೌದು.
ಹೌದ್ರ?
ಆಹಾ
ಇನ್ನು ನಮ್ಮವ್ವ ಸಾಯಕ್ಕೆ ಸತ್ತಳು.
ಆಹಾ ಇವ್ರ ಅಪ್ಪ ಏನ್ ಮಾಡಾಕೈತತ್ತ?
ಹೌದ್ರ? ಮತ್ ನೀ ಯಾಕೆ ಅಳಾಕತ್ತಿದಿ?
ಹ್ಞೂ, ಗುಡ್ಡ ಗವಾರ ಯಾಕೆ ತಿರ್ಗಾಕೈತಿ?
ಹೌದ್ರ?
ಹೌದು.
ಸತ್ತಿರ್ತಕ್ಕಂಥ ಎಲುಗಳನ್ನ ಬುರುಡಿಗಳನ್ನ ತಲಿ ಬುರುಡಿಯನ್ನ ತಗೊಂಡ ನಿಮ್ಮ ಅಪ್ಪ ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಎಷ್ಟೋ ದಿವಸ ಹೊತ್ಕೊಂಡ್ ಅಡ್ಡಾಡ್ಯಾನ.
ತಗೊಂಡ. ಆಹಾ ತಿರ್ಗಾಡ್ಯಾನ.
ಹೌದಿಲ್ಲ?
ಹೌದು.
ಆ ಎಲುವಿನ ಡೆವಿಗೆ ತಗೊಂಡು ನೋಡಿ ಕುತ್ಕೊಂಡ ಅತ್ತಾನ.
ಅತ್ತಾನ.
ಹೌದಿಲ್ಲ?
ಹೌದು.
ನೀ ಇರ್ಲಾರ್ದ ನನಗ ಬದುಕಾಕಾಗಂಗಿಲ್ಲತ್ತ ನಿಮ್ಮಪ್ಪ ಗಣಗೂರವಾಗಿ ಅತ್ತಾನ.
ಆಹಾ ಆಹಾ ಗಳ ಗಳ.
ಹೌದಿಲ್ಲ?
ಹೌದು.
ನಮ್ಮವ್ ಸುಡ್ಕೊಂಡು ಸತ್ತಕ್ಕೆ ಸತ್ತಳು, ಮತ್ ನಿಮ್ಮ ಅಪ್ಪ ಯಾಕತ್ತ?
ಆಹಾ ಆಹಾ ನಿಮಗೇನು ಕೊಳೆ ಮ್ಯಾಗಿತ್ತು? ಹೌದು.
ಹೌದಿಲ್ಲ?
ಆಹಾ
ವಿಚಾರ ಮಾಡುವಂತ ಮಾತೈತಿ.
ಐತ್ರಿಪ್ಪ.
ನೀ ಎಲ್ಲಿ ಬೇಕಾದಲ್ಲಿ ಸುತ್ತ ಶಿವ, ನಾ ಇಲ್ಲದ ನಿನಗ ಹೊಟ್ಟೆ ಗತಿನೇ ಇಲ್ಲ.
ಆಹಾ ಎಲ್ಲಿಲ್ಲ.
ಹೌದಿಲ್ಲ?
ಹೌದು.
ಇನ್ನ ಕಾಲನಾಮಕ ಪರಮಾತ್ಮ ಪರಮಾತ್ಮ ಸೃಷ್ಟಿ ಮಾಡ್ಯಾನಂದ್ರೆ ಒಟ್ಟ ನಿಮ್ಮ ಅಪ್ಪ ಪರಮಾತ್ಮ ಸೃಷ್ಟಿ ಮಾಡ್ಬೇಕಾರ ನನ್ನ ಸಾಯಿ ಇಲ್ಲದ ಅವನ್ ಏನು ಮಾಡಕ್ಕಾಗಂಗಿಲ್ಲ.
ಆಹಾ ಆಹಾ ಅವಾಗೇನು ನೀಗಿಲ್ಲ.
ಹೌದಿಲ್ಲ?
ಹೌದು.
ಹೆಂಗ 18 ಪುರಾಣದಾಗ ಬರೆದಿಟ್ಟಾರ, ಪರಮಾತ್ಮ ಸೃಷ್ಟಿ ಮಾಡ್ಬೇಕಾರ ನಾ ಇದ್ದಾಗ ನಾ ಅವನ್ ಚಾಲೋ ಗಾಡಿ.
ಹೌದು. ಆಹಾ ಇಲ್ಕ ಬಂದ್ ಕಡಾವ್ ಹೈ.
ಹೌದಿಲ್ಲ? ಒಟ್ಟ ನನ್ನ ಸಾಯಿ ಇಲ್ಲದ ನಿಮ್ಮ ಅಪ್ಪ ಏನು ಮಾಡಕ್ ಆಗಂಗಿಲ್ಲ ಅಂತ 18 ಪುರಾಣದಾಗ ವಿಷಯ ಬರೆದಿಟ್ಟಾರ.
ಹೌದು ಹೌದು.
ಹೌದಿಲ್ಲ?
ಆಹಾ
ಹಂಗ ಮಹಾ ಮಾಧ್ಯಮದಿಂದ ನಾವು ಸೃಷ್ಟಿ ಮಾಡಿದೀವಿ.
ಆಹಾ.
ಒಟ್ಟ ಆಕೆಗೆ ನಿಮ್ಮ ಅಪ್ಪನ ಸಹಾಯ ಇಳ್ದ ಆಕೆ ಏನೂ ಮಾಡಂಗಿಲ್ಲ ಅನ್ನುವಂಗ ಪುರಾಣದಾಗ ಇತ್ತಂದ್ರ.
ಮುಂದಿನ ಪಳ್ಯಾಕ ತಗೊಂಡು ಬರ್ರಿ.
ಹೌದು.
ಹೌದು.
ವಿಷಯ ನೋಡ, ಮಾತಿಗೆ ಮಾತ ಬಹಳ ಗಂಭೀರವಾಗಿರ್ತಕ್ಕಂಥ ವಿಷಯಗಳದಾವು.
ತೋಡಿಗೆ ತೋಡಿ ಅದಾವು.
ಹೌದಿಲ್ಲ?
ಹೌದು.
ಅದಕ್ಕ ವಿಚಾರ ಮಾಡ್ಕೊಂಡು ಮುಂದಿನ ಪಾಳೆ ಕೇಳ್ರಿ.
ಹೌದು ಹೌದು ಹೌದು.
ಹೌದಿಲ್ಲ? ಇನ್ನ ಸುರುಗಿ ಸುತ್ತುವಂತ ಸಂದರ್ಭದ ಮಾತು ಕೇಳಿದ್ವಿ.
ಹಾ ಹಾ.
ಅವ್ರೇನ್ ಹೇಳ್ತಾರ, ನಾ ಇದ್ದಾಗನ ನೀ ಆರ್ತಿ ಹಿಡೀಕಿ,
ಏನ ಆಹಾ, ನಿನಗ ಮುತ್ತೈತಾನ ಬಂದಾವು.
ಮತ್ ನೀ ಸಾತ್ ಮ್ಯಾಗೊತ್ತ, ನೀ ಸತ್ತು ಹೋದ ಮ್ಯಾಗೊತ್ತ ಹಿಡ್ಲೇನ?
ಹೌದೌದು. ಆಹಾ, ಬರಬರಿ ಐತ್ಲ್ಯಾ.
ಹೌದಿಲ್ಲ?
ಆಹಾ.
ಭಾರತ ದೇಶದೊಳಗ ಸಾಂಪ್ರದಾಯಿಕವಾಗಿ ಬಂದಿರತಕ್ಕಂತ ಪದ್ಧತಿಗಳದಾವ.
ಅದಾವು.
ಹೌದಿಲ್ಲ?
ಹೌದು.
ನೋಡ, ಒಂದು ಹೆಣ್ಣ ಒಂದು ಗಂಡ ಜೋಡ ಮಾಡಿ ಮದುವೆ ಮಾಡುವಂತ ಸಂದರ್ಭದಾಗ, ಹೌದಿಲ್ಲ, 5 ಮುತ್ತಗಳನ್ನ ಹೆಣ್ಣ ಮಕ್ಕಳಿಗೆ ಮೀಸಲವಾಗಿ ಇಟ್ಟಾರ.
ಆಹಾ, ಏನಾಗೈತಿ? ಇಟ್ಟಾರು.
ಹೌದಿಲ್ಲ?
ಹೌದು.
ಗಂಡ ಇರತಕ್ಕ 5 ಮುತ್ತುಗಳ ಹೆಣ್ಣು ಮಕ್ಕಳಲ್ಲಿದಾವು.
ಅದಾವು.
ಗಂಡ ಹೋದಪ್ಪ ಅಂತಂದ್ರ 5 ಮುತ್ತುಗಳ ಕಳಿಸಿ ಹೊಕ್ಕಾವ್.
ಹೌದು ಹೌದು.
ಹೌದಿಲ್ಲ?
ಆಹಾ.
ಮತ್ತ ಆರತಿ ಹಿಡಿಬೇಕಾರ ಮದುವೆಯೊಳಗ ಗಂಡ ಇದ್ದಾಗನ ಹಿಡಿಬೇಕು ಅನ್ನುವಂತ ಮಾತು ಹೇಳ್ತೀರಿ.
ಆಹಾ, ಮತ್ ನೂಲ್ ಸುತ್ತುವಾಗ ನಾನು ಮಾಡ್ಕೊಂಡ್ ಮೇಲ್ತ ಏನು ಕೂತೀವೋ ಏನ್ ನಾನು ಮಾಡ್ಕೊಂತ ಮೊದಲು ಕೂತದೇವ್ ನೀ ಸುರ್ಗ್ಯಾಗ? ನಾನು ಕೇಳವಲ್ಲ ಮತ್ತ.
ಹೌದಿಲ್ಲ?
ಆಹಾ.
ಯಾಕಂದ್ರೆ ಇಲ್ಲಿ ವಿಚಾರ ಮಾಡುವಂತ ಮಾತೈತಿ.
ಹೌದು.
ನೀ ಏನ್ ಬೇಕಾದ ಮಾಡಿದ್ರು ಹೆಣ್ಣು ಇರ್ಲಿಲ್ಲಪ್ಪ ಅಂತಂದ್ರ ನಿನಗೆ ಯಾವುದು ಕೆಲಸ ಸಫಲ ಆಗಂಗಿಲ್ಲ.
ಆಹಾ. ಹೌದು ಹೌದು ಹೌದು.
ಹೌದಿಲ್ಲ? ಇವತ್ತು ನೋಡ, ಮದ್ವಿ ಮಾಡ್ಕೊಂಡ ಹೆಂಡತಿ ಇದ್ದಲ್ಲ ಅಂದ್ರ ನಿನಗ ನೋಡಿ ನೀ ಮಾಡಿರ್ತಕ್ಕಂಥ ಕೆಲಸ ಎಲ್ಲ ಸಫಲ ಅಕ್ಕ ಅನ್ನುವಂಗ ಪುರಾಣದಾಗ ಬರ್ದಾರ.
ಆಹಾ. ಹೌದು ಹೌದು.
ಹೌದಿಲ್ಲ?
ಆಹಾ.
ಒಂದ್ ಯಜ್ಞ ಮಾಡ್ಲಿ, ಯಾಗ ಮಾಡ್ಲಿ, ಹೋಮ ಮಾಡ್ಲಿ, ಮಗ್ಗಲದಾಗ ಮಡದಿರ್ಲಿಲ್ಲ ಅಂದ್ರೆ ನೀ ಮಾಡಿರ್ತಕ್ಕಂಥ ಯಜ್ಞ ಯಾಗಾದಿಗಳೆಲ್ಲ
ಆಹಾ. ನಿನ್ನ ಅಲ್ಲಿ ಕೊಡ್ಸಂಗಿಲ್ಲ ನಿನ್ನ,
ಯಾವ ಫಲಾನು ಕೊಡಂಗಿಲ್ಲ, ನಿನಗ ಅಲ್ಲಿ ಅವಕಾಶನೂ ಇಲ್ಲ.
ಹೌದು ಹೌದು.
ಹೌದಿಲ್ಲ?
ಆಹಾ.
ಹಿಂಗ 18 ಪುರಾಣದ ವಿಷಯಗಳನ್ನು ಬರೆದಿಟ್ಟಾರೋ.
ಇಟ್ಟಾರಿಪ್ಪ.
ಅಲ್ಲಿ ಹೆಣ್ಣ ಗಂಡ ಎರಡು ಇದ್ದಾಗನ ಆರತಿ ಹಿಡಿದು ಬಂದತ್ತಿ, ನೂಲ ಸುತ್ತಿ.
ಆಹಾ, ನೀ ಚರಿಗೆ ಹಿಡ್ಕೊಂಡು ಕುಂಡದು ಬಂದತ್ ಹಿಂಗ. ಹೌದು, ಚರಿಗೆ ಹಿಡ್ಕೊಂಡು ಹಿಂಗ್ ಕುಂಡತ ನೋಡುವ.
ಹೌದಿಲ್ಲ? ಅದಕ್ಕೆ ವಿಚಾರ ಮಾಡುವಂತ ಮಾತತ್ತಿ.
ಹೌದು
ಇನ್ನು ಮುಂದೆ ನೋಡಿ ಕೆಲವೊಂದು ಮಾತುಗಳನ್ನ ಇನ್ನ ಬಹಳ ಮಾತಾಡ್ಯಾರು.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಇನ್ನು ಈ ಪುರಾಣ ಈಗ ಹಾಡಿರ್ತಕ್ಕಂಥ ಹಾಡಿನೊಳಗೆ ಹೆಂಗೈತಂದ್ರ, ಹೌದಿಲ್ಲ, ಪಾರ್ವತಿ ನೋಡು, ಪಾರ್ವತಿ ಕಾಲಿಗೆ ನಿಮ್ಮಪ್ಪ ಶಿವ ಬಿದ್ದಾನ.
ಹೆಂಗ್ರಿಪ್ಪ? ಹಾ ಹಾ. ಬಿದ್ದಾನ.
ಹೌದಿಲ್ಲ?
ಆಹಾ.
ಜಗದ ರೋಡಿ ಏನ್ ಹೇಳ್ತಂದ್ರ, ಮದುವೆ ಆದ ಮ್ಯಾಗ ಗೊತ್ತ ಗಂಡನ ಕಾಲಿಗೆ ಹೆಂಡತಿ ಬೀಳ್ತಾಳೋ.
ಬೀಳ್ತಾಳು.
ಹೌದಿಲ್ಲ?
ಹೌದು.
ಮದ್ವಿ ಮಂಟಪದಾಗ ನಮ್ಮ ಅವ್ವನ ಕಾಲ ನಿಮ್ಮ ಅಪ್ಪ ಬಿದ್ದಾನ.
ಆಹಾ.
ಹೌದಿಲ್ಲ?
ಆಹಾ.
ಏನ ಕಾರಣಕ್ಕೆ ಬಿದ್ದಾನೋ, ಎದರ ಸಂಬಂಧ ಬಿದ್ದಾನೋ, ಆ ಅಕ್ಕಿದಿಂದ ಅವನಿಗೆ ಏನ ಲಾಭ ಇತ್ತ.
ಆಹಾ. ಆಹಾ. ಧರ್ಮರಾಯ ದ್ರೌಪದಿ ಕಾಲ ಯಾಕೆ ಬಿದ್ದ ನಸುಕಿನ್ಯಾಗ?
ಹೌದಿಲ್ಲ?
ಹೌದು
ಅದಕ್ಕೆ ವಿಚಾರ ಮಾಡುವಂತ ಮಾತೈತಿ.
ಹೌದು.
ಇನ್ನು ನಮ್ಮದು ಗಂಡ ಹೆಚ್ಚ.
ಹಾ ಹಾ.
ಹೌದಿಲ್ಲ?
ಎದ್ರಾಗ ಹೆಚ್ಚ
ಹೇಳಿದ್ರು ಒಂದು ಮಾತು, ನೀ ಏನು ಬೇಕಾದ ಹೇಳು, ನಿಮ್ಮ ಅವ್ವನಕ್ಕಿಂತ ನಮ್ಮ ಅಪ್ಪ ದೊಡ್ಡವ ಅಂತ ಹೇಳ್ರ ಅವ್ರು.
ಆಹಾ. ಆಹಾ, ಉದ್ದ ದಾನತ್ತ.
ಹೌದಿಲ್ಲ?
ಹ್ಮ್.
ಹೇಳಿ ಮುಂದೆ ಏನು ಹೇಳ್ತಾರಂದ್ರ, ರೇವತಿ ಅನ್ನತಕ್ಕಂಥ ಹೆಣ್ಣು ಮಗಳ ಬಹಳ ಎತ್ತರಿದ್ದಳು.
ಏನ? ಆಹಾ, ನಮ್ಮ ಅಪ್ಪ ಗಿಡ್ಡ ಮಾಡ್ಯಾನಕಿನ.
ಅವಾಗ ಬಲರಾಮ ಏನಿತ್ತಂದ್ರ ಗಿಡ್ಡಿದ್ದವ, ಗಿಡ್ಡ.
ಆಹಾ.
ಹೌದಿಲ್ಲ?
ಗಿಡ್ಡ.
ಬಲರಾಮ ಗಿಡ್ಡಿದ್ದ.
ಹಾ
ಅವನ ಹೆಂಡತಿ ಎತ್ತರಿದಳ, ದೊಡ್ಡಕ್ಕಿದ್ದಳ.
ಹೌದು.
ಹೌದಿಲ್ಲ? ಅವಾಗ ಏನ್ ಮಾಡ್ಯಾದ್ರ ನೇಗಿಲದ ತುದಿ ಹಾಕಿ ಆಕಿನ ಗಿಡ್ಡ ಮಾಡ್ಕೊಂಡಾನು.
ಹೌದು ಹೌದು.
ಹೌದಿಲ್ಲ? ಇಲ್ಲಿ ನೀ ದೊಡ್ಡವ ಇದ್ದಂದ್ರ ರೇವತಿ ಎತ್ತರ ಇದ್ದಳ, ಮತ್ತ ನಾ ದೊಡ್ಡವನ ದೊಡ್ಡವತ್ತಿ.
ಹಾ ಹಾ ಇದ್ಲ. ಹಾ ಹಾ ನೀ ಉದ್ದಾಗಬೇಕಿತ್ಲ, ನನ್ನ ಗಿಡ್ಡ ಮಾಡ್ಕೊಂಡಿ.
ಹೌದಿಲ್ಲ?
ಹೌದು.
ಮತ್ತ ನೀ ದೊಡ್ಡವ ಇದ್ದಂದ್ರ ರೇವತಿಕಿಂತ ನಮ್ಮ ಅಪ್ಪ ಬಲರಾಮ ದೊಡ್ಡವ ಅದಾನ ಅನ್ನುವಂಗಿತ್ತಂದ್ರ ಹೇಳ.
ಹೌದು.
ಹೌದಿಲ್ಲ?
ಹಾ ಹಾ
ಮತ್ತ ಆಕಿ ಉದ್ದಕಿನ ನೇಗ್ಲ ತುದಿ ಹಾಕಿ ಜಗ್ಗಿ ಗಿಡ್ಡ ಮಾಡ್ಕೊಂಡನ ಅಂತ ಹೇಳ್ತಿ.
ಹಾ ಹಾ
ಯಾಕ ನಿನಗ ಉದ್ದ ಆಗಾಕ ಯಾಕ ನೇಗಲಿಲ್ಲ?
ಯಾಕೆ ನೇಗಲಿಲ್ಲ? ಅಕಿನ ಗಿಡ್ಡ ಮಾಡ್ಕೊಂಡಿನಿ.
ಹೌದಿಲ್ಲ?
ಹೌದು.
ಇದನ್ನ ಹಿಂದ ಒಬ್ರು ಮಾಸ್ತರ್ ನನ್ನ ಕೇಳ್ಯಾರ, ಯಾಕೆ ಮಾಡ್ಕೊಳಕ್ ನೀಗಲಿಲ್ಲ ಅಂತ.
ಏನತ್ತ? ಹಾ ಹಾ ಹೌದು.
ಹೌದಿಲ್ಲ? ನೀ ದೊಡ್ಡವ ಆಗಾವ ದೊಡ್ಡವ ಇದ್ದಂದ್ರ ಮತ್ತ ಆಕಿಗಿಂತ ದೊಡ್ಡವ ನೀ ಯಾಕೆ ಆಗಲಿಲ್ಲ?
ಹಾ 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 ಹೌದು.
ಹೌದಿಲ್ಲ? ದೊಡ್ಡಕ್ಕಿನ ಇದ್ದಕ್ಕಿನ
ಗಿಡ್ಡ ಯಾಕೆ ಮಾಡ್ಕೊಂಡಿ?
ಗಿಡ್ಡ ಮಾಡ್ಕೊಂಡ್ ಕರೆ ನೀ ದೊಡ್ಡವ ಆಗಲಿಲ್ಲ ಆಕಿಕ್ಕಿಂತ.
ಹಾ ಹಾ ಹೌದು.
ಹೌದಿಲ್ಲ? ಆ ದೊಡ್ಡವ ಇದ್ದಾವ ನೀ ದೊಡ್ಡವ ಆಗೋ ತಾಕತ್ತು ನಿನ್ನಲ್ಲಿ ಇತ್ತಂದ್ರ ರೇವತಿಕ್ಕಿಂತ ಬಲರಾಮ ಯಾಕೆ ದೊಡ್ಡವ ಆಗಲಿಲ್ಲ?
ಹಾ ಹಾ
ದೊಡ್ಡಕ್ಕಿನ ಯಾಕೆ ಗಿಡ್ಡ ಮಾಡ್ಕೊಂಡಿ?
ಅವ್ಯಾಕ ಉದ್ದಾಗಲಿಲ್ಲ?
ಹೌದಿಲ್ಲ?
ಹೌದು.
ಮತ್ ದೊಡ್ಡವ ದೊಡ್ಡವಂತಿ ಎದರಾಗ ದೊಡ್ಡವ?
ಎತ್ತರಾಗ ದೊಡ್ಡವ ಕುಡ್ದ ಅಟ್ರದನ್ನ ಬೀಳಾಕ.
ಹೌದಿಲ್ಲ?
ಹೌದು.
ಇಲ್ಲಿ ವಿಚಾರ ಮಾಡುವಂತ ಮಾತೈತಿ.
ಐತ್ಲೆ.
ಏನ 18 ಪುರಾಣದಾಗ ಏನ್ ಹೇಳ್ತೈತಿ ಅಂದ್ರ, ತಂದೆಗಿಂತಲೂ ತಾಯಿ 100 ಪಟ್ಟು ಹೆಚ್ಚಿನಕ್ಕಿದಾಳ.
ಏನ್ರಿಪ್ಪ? ಹಾ ಹಾ ಅದಾಳ.
ಹೌದಿಲ್ಲ?
ಹೌದು.
ಗುರು ಅಥವಾ ಗಂಡನಕ್ಕಿಂತ ಹೆಂಡತಿ 100 ಪಟ್ಟು ಹೆಚ್ಚಿನಕ್ಕಿದಾಳ.
ಹಾ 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 ಹೌದು.
ಹೌದಿಲ್ಲ? ಇವತ್ತು ನೀ ಅಪ್ಪ ದೊಡ್ಡವ ಅಪ್ಪ ದೊಡ್ಡವ ಅಂತಿ, ಅವನಿಕ್ಕಿಂತ ಅಪ್ಪ 8 ಪಟ್ಟು ಹೆಚ್ಚಿನವದಾನ.
ಅದಾನ.
ಹೌದಿಲ್ಲ?
ಹೌದು.
ಅದಕ್ಕೆ ಸರಜೋಡಿ ಕಲಾವಂತರ ಮುಂದೆ ವಿಷಯಗಳನ್ನು ಮಾತಾಡಬೇಕಾಕತ್ತಿ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಮಾತಾಡಬೇಕಾರ ಮಾತಾಡೋರು ಹಾದಿ ಕೊಟ್ಟ ಮಾತಾಡ್ರ ಮುಂದೆ ಮಾತಾಡಕ ಬರ್ತೈತಿ.
ಹಾ ಹಾ ಮುಂದ್ ಹಾಲು ಸಿಗ್ತೈತಿ.
ಹೌದಿಲ್ಲ?
ಹೌದು.
ಮತ್ತ ಆಟ ಒಡ್ಡ ಕಟ್ಟಿ ಬಿಟ್ಟು ಅಂದ್ರ
ಹಾ ಹಾ ಎಲ್ಲಿ ಜಿಗ್ಯಾವ್ರ?
ಹೌದಿಲ್ಲ?
ಹೌದು.
ವಿಷಯಗಳನ್ನ ಬಹಳ ಚಂದ ನಿಮಗ ಮಾತಾಡಕ ಹಾದಿ ಕೊಟ್ಟಿವಿ.
ಹಾ ಹಾ
ಮುಂದಿನ ಪಾಳ್ಯಕ್ಕೆ ಬಂದ ನಿಮ್ಮ ಅಪ್ಪಂದ ಏನು ವರ್ಣನೆ ಐತಿ.
ಹಾ ಅದನ್ನ ಹೇಳಿ ಹೋಗ್ರಿ.
ಹೌದಿಲ್ಲ?
ಹೌದು.
ಅಪ್ಪ ಎದರಾಗ ಹೆಚ್ಚದಾನ, ಹೆಂಗ ಹೆಚ್ಚದಾನ?
ಹಾ ಹಾ ಹೆಂಗ ಹೆಚ್ಚದಾನ?
ಹೌದಿಲ್ಲ?
ಹೌದು.
ಅದಕ್ಕ ಮುಂದಿನ ಪಾಳ್ಯಕ್ಕೆ ಏನೇನ್ ಹೇಳ್ತಾರ ನೋಡಾಕ್ ಬರ್ತೈತಿ.
ಹೌದು.
ಅದಕ್ಕ ಇನ್ನೊಂದು ಘರ್ಷಣೆ ಕೇಳಬೇಕಾಗೈತಿ.
ಹಾ ಹಾ ಕೇಳ್ರಲ್ಲ.
ಹೌದಿಲ್ಲ?
ಹೌದು.
ಇನ್ನೊಂದು ಘರ್ಷಣೆ ಹೆಂಗೈತಿ ಅಂದ್ರ,
ಹೆಂಗ್ರಿಪ್ಪ?
ಹೌದಿಲ್ಲ?
ಹಾ ಹಾ
18 ಪುರಾಣದಾಗ ಒಬ್ಬ ಏನ್ ಮಾಡ್ಯಾನಂದ್ರ,
ಏನ್ರಿಪ್ಪ?
ಕಣ್ಣು ಇದ್ರು ಕಣ್ಣು ಮುಚ್ಚಿ ನಡೆದಾನ.
ಆಹಾ ಕಣ್ಣಿದ್ರು ಕಣ್ಣು ಮುಚ್ಚಿ ನಡೆದಾನ.
ಹೌದಿಲ್ಲ?
ಹೌದು.
ಯಾರಿಗೆ ಒಟ್ಟ ಸುಮ್ಮ ಹೊಂಟಿದ್ದ, ಅವ್ನು ನಡ್ಕೋತ ಕಣ್ಣು ತೆರ್ಕೋತ ಹೊಂಟಿದ್ದ.
ಹಾ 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 ಹಾ
ಅಕಸ್ಮಾತ್ ಆಗಿ ಅವ್ನ್ ಏನಾತ್ ತಲೆಯಾಗ ವಿಚಾರ ಬತ್ತಂದ್ರ, ಕಣ್ಣು ಮುಚ್ಚಿ ನಡಿಬೇಕಂತ ಒಂದು ಅವನಲ್ಲಿ ಬುದ್ಧಿ ಉಂಟಾಗೈತಿ.
ಏನ್ರಿಪ್ಪ? ಹಾ ಹಾ ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಯಾರಿಗೆ ಅಕಸ್ಮಾತ್ ಆಗಿ ಕಣ್ಣು ಮುಚ್ಚಿ ನಡೆಯುವಂತ ಬುದ್ಧಿ ಉಂಟಾಯ್ತು.
ಹಾ ಹಾ ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಯಾಕಂದ್ರ ಸುಮ್ಮನೆ ನಡ್ಕೋತ ಹೊಂಟಿದ್ದ,
ಹಾ ಹಾ
ಒಟ್ಟು ಕಣ್ಣು ಮುಚ್ಚಿ ನಡಿಬೇಕಂತ ಪಟಕನ ಒಂದ್ ತಲೆಯಾಗ ವಿಚಾರ ಬತ್ತು.
ಹೌದು.
ಅವ್ ಕಣ್ಣು ಮುಚ್ಚಿ ನಡ್ಕೊತ ಹೋದ.
ಹೋದ.
ಆದ್ರ ನಡ್ಕೊತ ಹೋಗುವಾಗ ಒಂದೊಂದು ದೊಡ್ಡ ದೊಡ್ಡ ಅಲ್ಲೊಂದು ಪವಾಡ ಇತ್ತು, ಅದನ್ನ ನೋಡ್ಲಾರ್ದ ದಾಟಬೇಕಾಗಿತ್ತು.
ಆಹಾ. ಹೌದು ಹೌದು.
ಹೌದಿಲ್ಲ?
ಆಹಾ.
ಹಂಗ 18 ಪುರಾಣದಾಗ ಕಣ್ಣು ಮುಚ್ಚಿ ಯಾರ
ಯಾರು
ನಡ್ಕೊತ ಹೋಗ್ಯಾರ.
ಆಹಾ.
ಹೌದಿಲ್ಲ?
ಹೌದು.
ನೋಡೋಣ ಮುಂದಿನ ಸಂಧಿ ಏನೇನ್ ಹೇಳ್ತಾರೋ, ಏನೇನು ಮಾತಾಡ್ತಾರೋ.
ಆಹಾ. ಆಹಾ.
ಅದಕ್ಕೆ ಜಗತ್ತಿನೊಳಗ ತಾಯಿ ಅಂದ್ರ ದೊಡ್ಡಕ್ಕಿದಾಳ.
ಅದಾಳು.
ಹೌದಿಲ್ಲ?
ಹೌದು.
ಇವತ್ತ ನಮ್ಮನ ನಿಮ್ಮನ ಎಲ್ಲ ಸಾಕಿ ಸಲುವಿ ಜೋಪಾನ ಮಾಡಿ ರಕ್ಷಣೆ ಮಾಡಕ್ಕೆ ಜನ್ಮ ಕೊಟ್ಟ ತಾಯಿ ಅದಾಳ.
ಆಹಾ. ಅದಾಳು.
ಹೌದಿಲ್ಲ?
ಆಹಾ.
ಯಾಕಂದ್ರ ಲಾಲನೆ ಪಾಲನೆ ಪೋಷಣೆ ಮಾಡ್ಬೇಕಾರ ತಾಯಿ ಬಲಿ ಅಂತ ಗುಣ ಅದಾವ.
ಆಹಾ. ಆಹಾ ಅಂತ ಶಕ್ತಿ ಐತಿ.
ಹೌದಿಲ್ಲ?
ಹೌದು.
ಜಗತ್ತಿನೊಳಗ ಇವತ್ತು ನೋಡ, ಗಂಡ ಏನೋ ತಪ್ಪು ಮಾಡ್ಲಿ, ಹೌದಿಲ್ಲ?
ಆಹಾ. ಆಹಾ. ಹೌದು.
ಗುರು ಏನೋ ತಪ್ಪು ಮಾಡ್ಲಿ, ಹೌದಿಲ್ಲ?
ಮಾಡ್ಲಿ. ಆಹಾ.
ಅವ್ರನ್ನ ತ್ಯಜಿಸಬಹುದು ಕರೆ, ತಾಯಿ ಬೇಕಾದ ತಪ್ಪು ಮಾಡ್ರು ತಾಯಿಯನ್ನ ತ್ಯಜಿಸಕ್ಕಾಗಂಗಿಲ್ಲ ಅಂತ 18 ಪುರಾಣ ಹೇಳ್ತತಿ.
ಆಹಾ. ಹೌದು ಹೌದು.
ಹೌದಿಲ್ಲ?
ಆಹಾ.
ಹಂಗ ಜಗತ್ತಿನೊಳಗ ತಾಯಿಗೆ ಉಗ್ರ ಅಗ್ರವಾಗಿರ್ತಕ್ಕಂಥ ಸ್ಥಾನ ಐತಿ.
ಐತಿ.
ಜಗತ್ತಿನೊಳಗ ತಾಯಿ ಅಂದ್ರೆ ಹೆಚ್ಚಿನ ಕೆತ್ತ
ಆಹಾ, ಸುದ್ದಿ ಸಾರ್ತೈತಿ.
ಶಾಸ್ತ್ರ ಪುರಾಣಗಳ ಹೇಳ್ತಾವ.
ಹೌದು ಹೌದು.
ಹೌದಿಲ್ಲ?
ಆಹಾ.
ಇನ್ನು ಅಪ್ಪ ಹೆಂಗ ಹೆಚ್ಚಿನ ಅದಾನೋ, ಅಪ್ಪನಲ್ಲಿ ಯಾವ ಗುಣ ಅದಾವೋ, ಅಪ್ಪ ಏನು ಉಪಕಾರ ಮಾಡ್ಯಾನೋ, ಆ ಸರಜೋಡಿ ಕಲಾವಂತರ ಮುಂದಿನ ಪಳಕ.
ಆಹಾ. ಆಹಾ, ಮತ್ತೆ ಹೇಳ್ತಾರ ಅವರು.
ಹೌದಿಲ್ಲ?
ಹೌದು.
ಇನ್ನು ನಾಲ್ಕು ನುಡಿ ಚಾಲಾಡಿ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಟ್ಟರು.
ಹಾಡಿ ಆಹಾ.